ಹಾಯ್ ಎಲ್ಲರೂ ನಮಸ್ಕಾರ. Somu ಅಂತ, ಬಿಜಾಪುರ ಡಿಸ್ಟಿಕ್, ಇಂಡಿ ತಾಲೂಕು, ಹಿರೇಗ್ರಾಮ. ಇವತ್ತು ಯುವ ರೈತರು ಬಂದಾರೆ. ಸೊ ರೈತರ ಹತ್ರ ಮಾತಾಡೋಣ. ಅಣ್ಣ ನಮಸ್ತೆ.
ನಮಸ್ಕಾರ.
ಸರ್, ತಮ್ಮೂರು?
ನಮ್ದು ಹಾವೇರಿ ಸರ್.
ಹಾವೇರಿ. ತಮ್ಮದು?
ಹಾವೇರಿ ಸರ್.
ತಮ್ಮದು ಹಾವೇರಿ. ಸರ್, ಆ್ಯಕ್ಚುಲಿ ಬಂದಿರೋದು ಬಿಜಾಪುರ ಇಂಡಿಗೆ, ಇಂಡಿ ತಾಲೂಕು ಹಿರೇರು ಗ್ರಾಮಕ್ಕೆ. ಕಾಗಜಿ ವೆರೈಟಿ ಬೀಜದಿಂದ ಮಾಡ್ತಕ್ಕಂಥ ನಿಂಬೆಹಣ್ಣು ಸಸಿ ನೋಡೋಕೆ ಬಂದಿದ್ದೀರಾ. ಸರ್, ನೀವು ಹಾವೇರಿಯಿಂದ ಬಂದಿದ್ದೀರಿ. ಈ ವಿಡಿಯೋ ನಿಮ್ಮ ಡಿಸ್ಟಿಕ್ಕಿಗೆ ಹೋಗುತ್ತೆ, ಹಾವೇರಿ ಡಿಸ್ಟಿಕ್ಕಿಗೂ.
ಹೌದು ಸರ್.
ನೀವು ಇಲ್ಲೇನು ನೋಡ್ರಿ ಅದನ್ನು ಹೇಳ್ರಿ, ತಪ್ಪು ಮಾಹಿತಿ ಬೇಡ.
ಆಯ್ತು ಸರ್, ಆಯ್ತು. ಇಲ್ಲ ಸರ್, ಈಗ ನಾವು ಕನ್ಫರ್ಮ್ ನೋಡಿ.
ಕರೆಕ್ಟಾಗಿ ಐತೆ ಅಲ್ರಿ, ನೀವು ಚಲೋ ಐತೆ ಚಲೋ ಐತೆ ಹೇಳ್ರಿ, ಇಲ್ಲ ಚಲೋ ಐತೆ ಹೇಳ್ರಿ.
ನೋಡಿದ್ದೆ ಐತಲ್ಲ ಸರ್, ಇದು
ಸೊ ಅದನ್ನು ನಿಮ್ಮ ಅನುಭವ ಶೇರ್ ಮಾಡ್ರಿ, ಅಲ್ಲಿಂದ ಬಂದಿರಲ್ಲ ಇಲ್ಲಿ.
ಹ್ಞೂ.
ನೋಡಿದ್ದೆ ಐತಲ್ಲ ರೀ.
ಅಲ್ಲ, ನೋಡಿದ್ದೆ ಯಾವ ಥರ ಐತಿ ಸಸಿ, ಯಾವ ಥರ ಐತಿ, ಅಥವಾ ನಾವು ಫೋಟೋ ಬೇರೆ ಇಲ್ಲಿ ಸಸಿ ಬೇರೆನೋ, ಆ ಥರ ನಿಮ್ಗೆ ಏನಾರ ಮೋಸ ಆಗೈತೋ ಇಲ್ಲಿ ಬಂದಿದ್ದಕ್ಕೆ?
ಅಂದ್ರೆ ನಾವು ಮ ಸರ, ಮೊನ್ನೆ ನೀವು ಫೋಟೋ ಹಾಕಿದ್ರಿ ನಮಗೆ.
ಇಲ್ಲ ಇಲ್ಲ.
ಹ್ಞೂ
ಆ ಫೋಟೋಕ್ಕೆ ಈಗ ಏನು ಸಮಸ್ಯೆ ಅಲ್ಲ ರೀ, ಸೇಮ್ ಸೇಮ್ ಐತಿ.
ಹಾಂ ಓಕೆ ಹಾಂ
ಸೇಮ್ ಐತೆ ಸರ್, ಸುಳ್ಳು ಏನಿಲ್ಲ ರೀ ಇದ್ರಾಗ.
ಹಾಂ.
ಓಕೆ. ಯಾಕಂತಂದ್ರೆ ನಿಮ್ಮ ಊರು ರೈತರಿಗೆ ನಿಮ್ಮಿಂದ ತಪ್ಪು ಸಂದೇಶ ಹೋಗ್ಬಾರ್ದು ನಾ ಹೇಳತ್ತಿದ್ದು. ನಿಮ್ಮ ಹಳ್ಳಿ ಯಾವುದ್ರಲ್ಲಿ?
ಹೌದು ಸರ್, ಹೌದು ರೀ.
ಹಳ್ಳಿ ಯಾವುದು?
ನಮ್ಮದು ಹೊಸರೀತಿ, ಹಳೆ ರೀತಿ ಸರ್.
ಹಳೆ ರೀತಿ ಸರ.
ಹಾವೇರಿ
ಹಳೆ ರೀತಿ, ಹಾವೇರಿ ಜಿಲ್ಲಾ, ಹಾವೇರಿ ತಾಲೂಕು, ಹಳೆ ರೀತಿ.
ಹಳೆ ರತ್ತಿ ಊರು.
ಹ್ಞೂ.
ಹಾಂ, ಊರು ಹಳೆ.
Okay, yes sir, okay, thank you. ನಿಮ್ಗೆ ಈ ನೆಕ್ಸ್ಟ್ ಅಲ್ಲಿ ನಿಂಬೆ ತೋಟ ತೋರಿಸ್ತೀನಿ ನೋಡಿರಿ.
ಆಯ್ತು.
ನಿಂಬೆ ತೋಟ, ಈ ಸಸಿ ಐತೆ, ನಿಂಬೆ ತೋಟ ತೋರಿಸ್ತೀನಿ. ಓಕೆ ಸರ್, ಸಸಿ ಅಂತೂ ನೋಡಿ ಬಂದ್ರಿ.
ಆಯ್ತು.
ಈಗ ಸಸಿ ನೋಡಿ ಬಂದು ನೀವು ಹೆಂಗೆ ಅನ್ಸೈತಿ ನೀವು ವೀಡಿಯೋದಲ್ಲಿ ಹೇಳಿರಿ.
ಸಸಿ ನೋಡಿ. ಹೌದು ಸರ್.
ಆಮೇಲೆ ಬೇಕಾದ್ರೆ ಹೇಳ್ರಿ ಯಾವ ಥರ ಐತೆ ಸಸಿಯಲ್ಲಿ.
ಚಲೋ ಐತ್ರಿ.
ಆಯ್ತು.
ಚಲೋ ಐತಂದ್ರೆ ಇದು ನೀವು ನೋಡ್ತಾ ಇದ್ದು ಹದಿನೈದು ವರ್ಷದ ನಿಂಬೆ ಗಿಡ. ನಿಮ್ಮ ಮ್ಯಾಲೆ ಎಷ್ಟು ಫೀಟ್ ಹೈಟ್ ಅದ ರೀ?
ಐತ್ರಿ ಒಂದು
ಹದಿನೈದು ಫೀಟ್ ಹತ್ರ ಹೆಚ್ಚು ಕಡಿಮೆ. ಅಲ್ಲಿ ನೋಡಿರಿ, ಪವರ್ ಸಪ್ಲೈ ಲೈನ್ ಐತಲ್ಲ, ಸೊ ಅಲ್ಲಿ ಹೋಗಿ ಟಚ್ ಆಗೈತೆ ಗಿಡ ಇದು.
ಆಯ್ತು. ಹೌದು.
ಅಂದರೆ ಇದು ಹದಿನೈದು ವರ್ಷದ ಗಿಡ.
ಹ್ಞೂ.
ಒಂದು ಗಿಡಕ್ಕೆ ಎಷ್ಟು ಹಣ್ಣು ಬರ್ಬೋದು ಇಲ್ಲಿ ನೀವು ನೋಡಿದ್ದೇ ಹೇಳ್ರಿ, ನಾವು ಹೇಳೋದು ಬೇಡ. ಒಂದು ವರ್ಷಕ್ಕೆ ಎಷ್ಟು ಹಣ್ಣು ಬರ್ಬೋದು ಗಿಡದಲ್ಲಿ?
ನನಗೆ ನನ್ನ ಅನ್ಸಿದ ಒಂದು ನಾಲ್ಕರಿಂದ ಐದು ಸಾವಿರ ಬರ್ಬೋದು ನೋಡಿ.
ಒಂದು ಬರ್ತೈತೆ ಬಿಡಿರಿ, ಐತಿ, ಭಾಳ ಐತಿ.
ನಾಲ್ಕರಿಂದ ಐದು ಸಾವಿರ. ನೀವೇನು ನೋಡ್ರಿ ಅದನ್ನು ಹೇಳ್ಬೋದು. ಇಲ್ಲಿ ನೋಡಿ ಸರ್, ಇದು ಟ್ವೆಲ್ ಮಂತ್ಸ್ ಹಣ್ಣು ಇರ್ತಾರೆ ಉದಾಹರಣೆ.
ಹೌದು ಸರ್.
ಇಲ್ಲಿ ಚಿಕ್ಕ ಐತಿ, ಇಲ್ಲಿ ಫ್ಲವರ್ ಐತಿ, ಇಲ್ಲಿ ನೋಡ್ರಿ ಚಿಕ್ಕ ಚಿಕ್ಕ ಕಾಯಿ ಐತಿ. ಆಮೇಲೆ ನೋಡ್ರಿ ಮೆಚುರಿಟಿ ಬಂದಿದ್ದ ಕಾಯಿ ಐತಿ ಮೇಲ್ಗಡೆ. ಅಂದರೆ ಇದು ಟ್ವೆಲ್ ಮಂತ್ಸ್ ಹಣ್ಣು ಇರ್ತೈತಿ ಕಾಗಜಿ ವೆರೈಟಿಲಿ. ಇಲ್ಲಿ ನೋಡ್ರಿ ಚಿಕ್ಕ ಚಿಕ್ಕ ಕಾಳು ಐತಿ. ಆಮೇಲೆ ಇದಕ್ಕೆ ದಪ್ಪ ಕಾಯಿ ಐತಿ. ಆಮೇಲೆ ಇಲ್ಲಿ ನೋಡ್ರಿ ಇಲ್ಲಿ ಐತಿ, ಇಲ್ಲಿ ಐತಿ. ಸೊ ಈ ವೆರೈಟಿ ಬಗ್ಗೆ ಹೇಳೋದಾದ್ರೆ ಒಂದು ಕಾಯಿ ಕಟ್ ಮಾಡಿರಿ, ಹೇಳ್ರಿ ಯಾವ ಥರ ಐತಿ. ಕಟ್ ಮಾಡಿರಿ, ಓಪನ್ ಮಾಡಿರಿ, ಹಿಂಡ್ರಿ ಹಿಂಡ್ರಿ.
ಹಿಂಗೆ
ಅದು ಹೇಳ್ರಿ ಯಾವ ಥರ ಐತಿ ಲಿಕ್ವಿಡ್ ಅದೆಲ್ಲ ಚಲೋ ಐತೋ ಇಲ್ಲೋ,
ಐತಿ ಐತಿ, ಚೆನ್ನಾಗೈತೆ ರೀ.
ನಿಮಗೇನು ಅನ್ಸೈತಿ ನೀವು ಹೇಳ್ಬೋದು ಸರ್. ಯಾಕಂತಂದ್ರೆ ನಿಮ್ಮ ರೈತರು ನೋಡ್ತಿರ್ತಾರೆ, ಅದಕ್ಕೆ ಅದನ್ನು ಓಪನ್ ಮಾಡಿರಿ.
ಒಂದು ಐವತ್ತು ಎಮ್ ಎಲ್ ಎ ಬರ್ಬೋದು ಸರ್ ಅದು
ನಮಗೇನೆಲ್ಲ
ಹಾಂ ರೀ, ಹಾಂ.
ಒಂದು ಹಣ್ಣಾಗಾರ.
ಅಂದರೆ ಇದು ಒಂದು ಕೀಪಿಂಗ್ ಕ್ವಾಲಿಟಿ ಬರುತ್ತೆ ಇದು ಕಾಯಿ ಕೊಳ್ತೋಗಲ್ಲ. ಬೇರೆ ವೆರೈಟಿಗೆ ಥೈ ಲೆಮನು, ಆಂಧ್ರ ವೆರೈ ಇದು ಆಂಧ್ರ ವೆರೈಟಿ ಎಲ್ಲ ನಾನು ಹೇಳ್ತಿದ್ದು.
ಹಾಂ.
ಎಲ್ಲೈತಂದ್ರೆ ಥೈ ಲೆಮನ್ ಅಂತ ಬರತ್ತೈತಿ, ಮ್ಯಾಲೆ ರಫ್ ಇರ್ತೈತಿ, ಆಮೇಲೆ ಕಾಯಿ ಕೊಳ್ತೋಗ್ಬಿಡ್ತದೆ.
ಹ್ಞೂ.
ಇದು ಒಂದು ನೀವು ಹತ್ತು ದಿನ ಇಟ್ಟರು ಸರ್, ಹತ್ತು ದಿನ ಇಟ್ಟರು ಕೂಡ ಇದು ಹಣ್ಣು ಕೊಳ್ತೋಗಲ್ಲ. ಈ ಒಂದು ವೆರೈಟಿ ಯಾವುದು ಬಿಜಾಪುರ ಕಾಗಜಿ ಅಥವಾ ಜವಾರಿ ಅಂತಾರೆ.
ಹ್ಞೂ.
ಸೊ ಇನ್ನು ಏನು ನೀವು ಹೇಳ್ತೀರ ಹೇಳ್ಬೋದು. ಇಲ್ಲಿ ಗಿಡ ಯಾವ ಥರ ಐತಿ, ಕ್ವಾಲಿಟಿ ಯಾವ ಥರ ಐತಿ ಹಣ್ಣದು, ನೀವು ಹೇಳಂಗಿದ್ರೆ ಮಾತಾಡ್ಬೋದು, ಹೇಳ್ರಿ.
ಚಲೋ ಐತ್ರಿ ಗಿಡ, ಚಲೋ ಐತಿ.
ಇಲ್ಲ ಚಲೋ ಐತಿ ಬ್ರದರ್, ಯಾವ ಥರ ಚಲೋ ಐತಿ ಹೇಳ್ರಿ ನಮ್ಗೆ. ನಿಮ್ಮ ಊರು ರೈತ್ರಿಗೆ ಅನುಕೂಲ ಆಗಬೇಕು, ಯಾಕೆ ಪ್ರತಿಯೊಬ್ರು ಇಲ್ಲಿ ಬರೋಕ್ಕಾಗಲ್ಲ.
ಅಂದ್ರೆ ಕ ಅಲ್ಲ ಸರ, ಇದು ಗಿಡ ಹೆಲ್ದಿ ಐತಿ ಸರ,
ಈಗೆಲ್ಲ ಐತಲ್ಲ ರೀ, ಈಗ ಎಲ್ಲ ಬಂದಿದ್ದೆ ಐತಿ,
ಹ್ಞೂ
ಕಾಯಿ ಚಲೋ ಐತಿ.
ಚಲೋ ಐತಿ, ಹೂವು
ಹ್ಞೂ ಹ್ಞೂ
ಮಿನಿಮಮ್ ಅಂದ್ರೆ ಡೈಲಿ ಒಂದು ಐದು ಸಾವಿರ ರೂಪಾಯಿ ಸಿಗ್ತೈತಿ ಅನ್ನೋದು ನಮಗೆ ಕನ್ಫರ್ಮ್ ಆಗೈತೆ
ಐತಿ, ಮೊಗ್ಗು ಐತಿ, ಕಾಯಿ ಐತಿ.
ಅಂದರೆ ಪ್ರೆಸೆಂಟ್ ರೇಟ್ ಏನೈತ್ರಿ, ಒಂದು ಮೂಟೆಗೆ ಐದು ಸಾವಿರ ರೂಪಾಯಿ ನಡ್ದೈತೆ.
ಸರ್.
ಅಂದ್ರೆ ಒಂದು ಮೂಟೆ ಒಳಗೆ ಅದು ಒಂದು ಸಾವಿರ ಹಣ್ಣು ಇರ್ತೈತಿ ಒಂದು ಚೀಲದಲ್ಲಿ.
ಹಾಂ ಸರ್.
ಸೊ ಒಂದು ಹಣ್ಣಿಗೆ ನಮಗೆ ಸಿಗ್ತಿರೋದು ಐದು ರೂಪಾಯಿ ರೇಟು. ಕೆಲವೊಂದು ಸಲ ಎಂಟು ಸಿಗ್ತೈತಿ, ಕೆಲವೊಂದು ಸಲ ಒಂದು ರೂಪಾಯಿನೂ ಸಿಗ್ತೈತಿ, ಕೆಲವೊಂದು ಸಲ ಫಿಫ್ಟಿ ಪೈಸಾನು ಸಿಗ್ತೈತಿ.
ಹೌದು ಸರ್. ಹೌದು ಸರ್.
ಐವತ್ತು ಪೈಸೆ ಅಂದ್ರೆ ಐದುನೂರು ರೂಪಾಯಿನೂ ಹೋಗ್ತೈತಿ.
ಹೌದು.
ಕೆಲವೊಂದು ಸಲ ಐದು ಸಾವಿರ ಹೋಗ್ತೈತಿ, ಕೆಲವೊಂದು ಸಲ ಎಂಟು ಸಾವಿರ ಹತ್ತು ಸಾವಿರ ಹೋಗಿದ್ದು ಉದಾಹರಣೆ ಅದ. ಬಟ್ ಎವರೇಜ್ ಒಂದು ಹಣ್ಣಿಗೆ ಒಂದು ರೂಪಾಯಿ ಸಿಕ್ಕರು ಕೂಡ ಈ ಗಿಡದ ಒಂದು ಇದು ನೋಡಿದ್ರೆ ಐದು ಸಾವಿರ ಹಣ್ಣು ಬರ್ತದೆ, ನಾಲ್ಕರಿಂದ ಐದು ಸಾವಿರ. ಹೆಚ್ಚು ಕಡಿಮೆ ಒಂದು ಗಿಡಕ್ಕೆ ನೂರು ಗಿಡ ಒಂದು ಎಕರೆಗೆ ಹೆಚ್ಚು ಕಡಿಮೆ ನಾಲ್ಕರಿಂದ ಐದು ಲಕ್ಷ ಆಗುತ್ತೆ.
ಹಾಂ ಹ್ಞೂ
ನಾನು ಹೇಳ್ತಿದ್ದು ಲೋಯೆಸ್ಟ್ ಪ್ರೈಸ್ ಹೇಳೋದು ಹೇಳ್ತೀನಿ ನಿಮಗೆ. ಅದು ಬತ್ ಮೂರು ರೂಪಾಯಿ ಸಿಕ್ಕರೆ ಅದು ರೇಟ್.
ಇದು ಒಂದಿನ ಬಂದು ಬಿಟ್ಟು ಬಂದಾಗದಲ್ಲ, ಹನ್ನೆರಡು ತಿಂಗಳನ ಮಾಲ್ ಬರ್ತೈತಿ ಇದು.
ಹನ್ನೆರಡು
ಆಮೇಲೆ ಟ್ವೆಲ್ ಮಂತ್ಸ್ ಹಣ್ಣು ಇರ್ತೈತಿ. ಇಲ್ಲಿ ನೋಡ್ರಿ, ನೀವು ಹೇಳ್ರಿ ಯಾವ ಥರ ಐತಿ ಹಣ್ಣು. ಚಿಕ್ಕ ಚಿಕ್ಕ
ಐತಿ ಐತಿ
ಇಲ್ಲ ಸರ್, ಮಾಲ ಐತಿ, ಮಾಲ
ಕಾಯಿಗಳು ನೋಡ್ರಿ. ಇಲ್ಲಿ ನೋಡ್ರಿ,
ಹನ್ನೆರಡು ತಿಂಗಳು
ಈಗ ನಾವು.
ಇಲ್ಲಿ ನೋಡ್ರ, ಇದು ಚಿಕ್ಕ ಕಾಯಿ ಐತಿ.
ಹನ್ನೆರಡು ತಿಂಗಳನ ಐತಲ್ರಿ ಮಾಲ್. ಹಾಂ, ಇಲ್ಲಿ ನೋಡ್ರಿ,
ಇಲ್ಲಿ ನೋಡ್ರಿ, ಚಿಕ್ಕ ಕಾಯಿ ಐತಿ. ಆಮೇಲೆ ನೋಡ್ರಿ ಒಳಗಡೆ ಹೋದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಫ್ಲವರಿಂಗ್ ಐತಿ.
ಇಲ್ಲಿ ಇಲ್ಲಿ ಎಷ್ಟು ಐತಿ ನೋಡಿ, ಇಲ್ಲಿ ನೋಡ್ರಿ, ಇಲ್ಲೇ ಐತೈತಿ ನೋಡಿ.
ಆಮೇಲೆ ಇಲ್ಲಿ ಮೆಚುರಿಟಿ ಬಂದಿದ್ದೈತಿ.
ಅಲ್ಲ, ಹನ್ನೆರಡು ತಿಂಗಳನ ಐತಲ್ಲ, ಒಂದೇ ದಿನದಲ್ಲ.
ಹ್ಞೂ ಇದು ಇನ್ನು ಹದಿನೈದು ದಿವಸ ಬರುತ್ತೆ ಸರ್
ಇಲ್ಲಿ ನೋಡಿ, ಇಲ್ಲಿ
ಇಲ್ಲ ರೀ,
ಇದು.
ಇಲ್ಲೇ ಇಲ್ಲೇ ಐತೈತಿ ನೋಡಿ, ಇಲ್ಲಿ ಇಲ್ಲೇ ಇಲ್ಲೇ ಐತೈತಿ ಇಲ್ಲೇ ಅಲ್ರಿ.
ಇನ್ನೂ ಟೂ ಮಂತ್ಸು, ಇನ್ನೂ ಎರಡು ತಿಂಗಳು ಆಗುತ್ತೆ. ಇನ್ನೂ ಎರಡು ತಿಂಗಳು, ಇನ್ನೂ ಎರಡು ತಿಂಗಳು.
ಎರಡು ತಿಂಗಳು ಸರ್.
ಅದು ಮೂರು ತಿಂಗಳು ಸರ್ ಅದು.
ಅಲ್ಲ ಸರ್, ಇದು ಇಲ್ಲೇ ಐತೈತಿ ನೋಡಿ, ಇಲ್ಲಿ ಇದೆ.
ಹ್ಞೂ ಫ್ಲವರಿಂಗ್ ಬಿಟ್ಟ ಮೇಲೆ ನಾಲ್ಕೂವರೆಯಿಂದ ಐದು ತಿಂಗಳು ಬೇಕು ರೀ.
ಹೌದಾ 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 ಐತಿ ಬಿಡ್ರಿ ಸರ್.
Okay, thank you.
ಆದ್ರೆ ಏನಪ್ಪ, ಮೇಂಟೈನ್ ಕರೆಕ್ಟ್ ಇರ್ಬೇಕು.
ಮೇಂಟೈನ್ ಮಾಡ್ಬೇಕು ಸರ್. ಒಳ್ಳೆ ನೀರು, ಗೊಬ್ಬರ ಬೇಕು. ಆದಷ್ಟು ನೀವು ನಿಂಬೆ ಮಾಡಿದ್ರೆ ಸಾವಯವ ಪದ್ಧತಿಲಿ ಮಾಡಬೇಕು. ಎಕರೆಗೆ ನೂರ ಹತ್ತು ಗಿಡ ಹೋಗ್ತೈತಿ, ನೂರ ಹತ್ತು, ಟ್ವೆಂಟಿ ಬೈ ಟ್ವೆಂಟಿ.
ಹ್ಞೂ
ನೀವು ನಿಂಬೆ ಒಳಗೆ ಉತ್ಪನ್ನ ಜಾಸ್ತಿ ಬೇಕಂತಂದ್ರೆ ಜವಾರಿ ಆಕಳ, ಜೀವಾಮೃತ ಕಂಪಲ್ಸರಿ.
ಹ್ಞೂ
ನಿಮ್ಗೆ ಇಳುವರಿ ಜಾಸ್ತಿ ಬೇಕು ಅಂತಂದ್ರೆ, ಇಲ್ಲ ನಾವು ಬರೀ ಡಿ ಎ ಪಿ ಹಾಕ್ತೀನಿ ಅಂದ್ರೆ ಅದು ನಿಮ್ಗೆ ಬಿಟ್ಟಿದ್ದು, ನಾವೇನು ಮಾತಾಡೋಕ್ಕಾಗಲ್ಲ.
ಅಲ್ಲ ಸರ, ಜವಾರಿ ಆಕಳ ಮಾಡಿದ್ರೆ ಏನು ತಪ್ಪಲ್ಲ ಬಿಡು ಸರ್. ನಮಗೆ ಕುಡಿಯಾಕ ಒಂದು ಉಣ್ಣಾಕ ಒಂದು ಹಾಲು ಸಿಗ್ತೈತಿ.
ನೀವು ಜವಾರಿ ಆಕಳ ಅಂದ್ರೆ ಇಂಡಿಯಾ ತಳಿ ಯಾವ್ದಾರು ಮಾಡಿರಿ. ಇಂಡಿಯಾದಾಗ ತಳಿ ಇರ್ಬೇಕು ಅದು.
ಹೌದು ಸರ್.
ಗೀರ್, ಹಳ್ಳಿಕರ್, ಆಮೇಲೆ ಕಿಲಾರಿ ಯಾವ್ದಾರು ಇರಲಿ.
ಹ್ಞೂ ರಸ ಮಾತ್ರ.
Yes sir, okay, thank you.